ಚಾಮರಾಜನಗರ ತಾಲೂಕಿನ ರೇಚಂಬಳ್ಳಿ ಗ್ರಾಮದಲ್ಲಿ ಮುಸುಕಿನ ಜೋಳದ ವ್ಯಾಪಾರಿಯಾದ ಸಿದ್ದರಾಜು ಅವರು ಒಂದು ಚೀಲಕ್ಕೆ 6 ಕೆಜಿ ತೂಕದಷ್ಟು ಮೋಸ ಮಾಡುತ್ತಿದ್ದಾರೆ ಎಂದು ರೈತ ಗುರುಪ್ರಸಾದ್ ವಾಗ್ವಾದ ನಡೆಸಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಅಧ್ಯಕ್ಷ ಹೊನ್ನೂರು ಪ್ರಕಾಶ್ ಅವರು ಮಾತನಾಡಿ, ಕೆಲ ವ್ಯಾಪಾರಸ್ಥರಿಗೆ ದಿಢೀರ್ ಶ್ರೀಮಂತರಾಗುವ ಉದ್ದೇಶದಿಂದ ರೈತರಿಗೆ ನಾನಾ ವಿಧದ ಮೋಸವೆಸಗುತ್ತಿರುವ ಪ್ರಕರಣಗಳು ಬೆಳಕಿಗೆ ಬರುತ್ತಿವೆ ಎಂದರು. ವಿವಿಧ ಬೆಳೆಗಳಲ್ಲಿ ವಿವಿಧ ರೀತಿಯಲ್ಲಿ ನಮ್ಮ ರೈತರಿಗೆ ದಲ್ಲಾಳಿಗಳು, ವ್ಯಾಪಾರಿಗಳು ಮೋಸ ಮಾಡುತ್ತಲೇ ಬರುತ್ತಿದ್ದಾರೆ. ಆದ್ದರಿಂದ ಅಧಿಕಾರಿಗಳು ರೈತರಿಗೆ ಮೋಸ ಮಾಡುತ್ತಿರುವುದನ್ನು ಚರ್ಚೆ ಮಾಡಿ ಅವ್ಯವಹಾರಗಳನ್ನು ತಡೆಗಟ್ಟಿ ಪರ್ಯಾಯ ವ್ಯವಸ್ಥೆ ಮಾಡಬೇಕು ಎಂದರು. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ನೀಡಿ ಪೊಲೀಸ್ ಇಲಾಖೆ ಮುಸುಕಿನ ಜೋಳ ತುಂಬಿದ ಲಾರಿ ಹಾಗೂ ತೂಕದ ಯಂತ್ರವನ್ನು ವಶಕ್ಕೆ ಪಡೆದು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮಂಡಳಿಯ ಸದಸ್ಯರು ಹಾಗೂ ರೈತರು, ಸ್ಥಳೀಯರು ಹಾಜರಿದ್ದರು. ವರದಿ ಮಹದೇವಸ್ವಾಮಿ, Nandi TV, ಚಾಮರಾಜನಗರ.
ನಮಸ್ಕಾರ, ನನ್ನ ಹೆಸರು ಹೊನ್ನೂರು ಪ್ರಕಾಶ್, ರೈತ ಸಂಘ. ಏನು ಇವತ್ತು ಘಟನೆ ಆಗಿದೆ, ಏನು ಮುಸ್ಕುನ್ ಜೋಳದಲ್ಲಿ ಒಂದು ಚೀಲ 60 ಕೆಜಿ ಬ್ಯಾಗ್ ಏನು 6 ಕೆಜಿ ಹೊಡಿತಾ ಇದ್ದಾರೆ. ಇದು ಎಲ್ಲಾ ಕಡೆನೂ ಅವೆಚ್ಚ ನಡೀತಾವೆ. ಭತ್ತ ಸೀಸನ್ಲಿ ಭತ್ತದ ನಡೀತದೆ, ಬಾಳೆ ಸೀಸನ್ಲಿ ಬಾಳೆ ನಡೀತದೆ, ಈ ಮುಸ್ಕು ಜೋಳ ಸೀಸನ್ಗಳಲ್ಲಿ ಇವೆಲ್ಲ ನಡೀತದೆ. ರೈತರಿಗೆ ಗೊತ್ತು, ನಮ್ಗೆ ಮೋಸ ಆಗ್ತದೆ ಅಂತ ಗೊತ್ತು. ನಾವು ಒಂದ್ ಬಟ್ಟ ಅಲ್ಲಿ ಒಂದ್ ಬಟ್ಟಿಟ್ರೆ ನಿನ್ ಜೋಳ ತಕೊಳಲ್ಲ ಅಂತಾರೆ. ನಾವು ವಿಧಿ ಇಲ್ಲದೆ ನಾವು ತೂಗ್ತಾ ಇದೀವಿ. ಹಾಗಾಗಿ ಸರ್ಕಾರ ಇದಕ್ಕೆ ಕಾನೂನುಗಳು ಮಾಡಬೇಕು. ನಮ್ಗೆ ಒಣಗ್ಸಕ್ ನಮ್ದು ಚೀಲ ಇಲ್ಲ, ನಮ್ಮ ಹತ್ರ ರೈತರ ಹತ್ರ ಚೀಲಗಳಿಲ್ಲ. ಅರ್ಶಿನ ಬೆಳಿತೀವಿ, ಜೋಳ ಬೆಳಿತೀವಿ, ಚೀಲ ಅವನೇ ಕೊಡ್ಬೇಕು. ಹಾಗಾಗಿ ಸರ್ಕಾರ ನಮ್ಗೆ ಒಂದು ಹೋಬಳಿಗೆ ಒಂದೊಂದು ಡ್ರೈಯರ್ಗಳು ಕೊಡ್ಬೇಕು. ಡ್ರೈಯರ್ ಆದ್ಮೇಲೆ ಕೋಲ್ಡ್ ಸ್ಟೋರೇಜ್ಗಳು ಕೊಡ್ಬೇಕು. ಅದಾದ್ಮೇಲೆ ನಮಗೆ APMC ಇಂದ ಬ್ಯಾಂಕ್ ಅಲ್ಲಿ ಇಟ್ಟರೆ ನಮ್ಗೆ ಬ್ಯಾಂಕ್ ಅಲ್ಲಿ ಸಾಲ ಕೊಡ್ಬೇಕು. ಮತ್ತೆ ಸರ್ಕಾರ ಇದನ್ನ APMC ಅವರು ಎಲ್ಲೆಲ್ಲಿ ಇದ್ದಾರೆ ಇದ್ರ ದಲ್ಲಾಳಿಗಳು ಕರೆದು ಅವ್ರಿಗೆ ಒಳ್ಳೆ ರೇಟಲ್ಲಿ ನಮ್ಗೆ ತಗೋಬೇಕು. ಹಾಗಾಗಿ ಏನ್ ಇವೆಲ್ಲಕ್ಕೂ ಕಾರಣ APMC ಅವರೇ. ಅಲ್ಲೆಲ್ಲ ದುಡ್ಡು ವಸೂಲು ಮಾಡ್ತಾರೆ ಚೆಕ್ ಪೋಸ್ಟ್ ಒಳಗೆ. ಇಲ್ಲಿ ನಿಂತ್ಕೊಂಡು ಪ್ರತಿನಿತ್ಯ ನಡೀತಿರ್ತದೆ. ಇದುವರೆಗೆ ಒಂದು ಕೇಸ್ ಹಾಕಿಲ್ಲ. ಭತ್ತ ಒಂದು ವಾರದ ಸೀಸನ್ ನಡೀತದೆ, ಒಂದು ವಾರ ತಿರ್ಗಾಡ್ಬೋದು, ತಿರ್ಗಾಡಲ್ಲ. ಜೊತೆಗೆ ಅಳತೆ ಮತ್ತೆ ಇಲಾಖೆಯವರು ತಿರ್ಗಾಡಲ್ಲ, ಅವರು 3 ಜನ ಇದ್ದಾರೆ, DC ನಾವೇ ತಿರ್ಗಾಡಿ ಅಂತಾರೆ. ಜೊತೆಗೆ ಇಲ್ಲಿ APMC ಅವ್ರು ಏನು ಅವ ನಡೀತಾ ಗೊತ್ತು ಅವ್ರಿಗೆ, ಯಾರ್ಯಾರು ದಲ್ಲಾಳಿಗೆ ಏನೇನ್ ಮೋಸ ಮಾಡ್ತಾರೆ ಎಲ್ಲರೂ ಗೊತ್ತು. ಅವರು ಅವ್ರ ಮೇಲೆ ಕೇಸ್ ಹಾಕಲ್ಲ. ಅನುಭವಿಸವ ರೈತ ಇವತ್ತು ಸಾವಿರಾರು ಕ್ವಿಂಟಲ್ ರೈತನಿಗೆ ಆಗ್ತಾ ಇದ್ದಾರೆ, ಯಾರು ಇದಕ್ಕೆಲ್ಲ ಹೊಣೆ? ಹಾಗಾಗಿ ಇಂಥ DC madam ಅವರು, ಜಿಲ್ಲಾಧಿಕಾರಿಗಳು, SP ಅವರು ಕೂತ್ಕೊಂಡು ಚರ್ಚೆಗಳು ಮಾಡಿ ಈ ಒಂದು ಅವ್ಯಾಹತವಾಗಿ ಏನು ಇದು ತೂಕದಲ್ಲಿ ಮೋಸ ನಡೀತಾ ಇದೆ, ದಿನನಿತ್ಯ ಎಷ್ಟು ಲಾರಿ ಹೋಗ್ತಾ ಇದೆ, ಇವೆಲ್ಲವೂ ಮೋಸವನ್ನ ತಡೆಗಟ್ಟಿ ಒಂದು ಒಳ್ಳೆ ಇದಕ್ಕೆ ಪರ್ಯಾಯ ವ್ಯವಸ್ಥೆ ಏನೋ ಒಂದು ಡ್ರೈಯರ್ ಬೇಕು, ಒಂದು ಕೋಲ್ಡ್ ಸ್ಟೋರೇಜ್ ಬೇಕು. ಪೂರ ಅದಾದ ನಂತರ ನಾವು ಬ್ಯಾಂಕಲ್ಲಿ ಪ್ಲೆಡ್ಜ್ ಮಾಡಬೇಕು. ಅದ ನಂತರ ಸರ್ಕಾರ ಪರ್ಚೇಸ್ ಮಾಡಿ APMC ಇಂದ ದಲ್ಲಾಳಿಗಳ ಮುಖಾಂತರ ಪರ್ಚೇಸ್ ಮಾಡಿ ನಾವು ವ್ಯವಸ್ಥೆ ಮಾಡ್ಕೊಳ್ಬೇಕು. ನಾವು ಒತ್ತಾಯಿಸ್ತೀನಿ. ಇದು ಹೀಗೆ ಆಗದೆ ಹೋದ್ರೆ ನಾವು ದೊಡ್ಡ ಹೋರಾಟ ಮಾಡಬೇಕಾಗುತ್ತೆ. ದೊಡ್ಡ ರೈತ ಏನಾದ್ರು ಹೆಚ್ಚು ಕಡಿಮೆ ಆಗಿ ಗಲಾಟೆಗಳಾಗಿ ನೋವುಗಳಾದ್ರೆ ಯಾರು ಜವಾಬ್ದಾರು? ಇಷ್ಟೆಲ್ಲ ಆಗ್ತಾ ಇದೆ, ಬೆಳೆ ಲಾಸ್ ಆಯ್ತದೆ, ಔಷಧಿ ಹೊಡಿಬೇಕು, ಹಂದಿಗಳ ಕಾಯಿ ಎಲ್ಲ ಮಾಡಿ ಬೆಳೆದ್ರು ಈ ತರ ತೂಕದಲ್ಲಿ ಒಂದು ಚೀಲಕ್ಕೆ 60 ಕೆಜಿಗೆ 6 ಕೆಜಿ ತೂಕ ಹೊಡೆದ್ರೆ ಎಲ್ಲಿಗೆ ಹೋಗ್ಬೇಕು ಅವನು? ಹಾಗಾಗಿ ಸರ್ಕಾರ, ಜಿಲ್ಲಾಡಳಿತ ತಕ್ಷಣ ಬಗೆಹರಿದ್ರೆ ಉಗ್ರವಾದ ಹೋರಾಟ ಆಗುತ್ತೆ ಇದು.